ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಈ ದಿನ ನಾನು ಕೋವಿಶೀಲ್ಡ್ ಲಸಿಕೆ ಹಾಕಿಸ್ಕೊಂಡ್ವಲ್ಲ, ಇದರಿಂದ ನಮಗೇನಾದರೂ ಮೋಸ ಆಯಿತಾ? ಲಸಿಕೆ ಪಡೆದವರು ಎಲ್ಲರೂ ನಾವು ಭಯ ಪಡಬೇಕಾ, ಗಾಬರಿ ಪಡಬೇಕಾ? ಟಿಟಿಎಸ್ ವಿಐಟಿಟಿ ಎಂದರೇನು? ಹೃದಯಘಾತಕ್ಕೂ ಈ ಲಸಿಕೆಗೂ ಏನಾದರೂ ಸಂಬಂಧ ಇದೆಯಾ ಎಂಬುದರ ಬಗ್ಗೆ ತಿಳಿಯೋಣ. 2021ರ ಇಸ್ವಿ ಇಡೀ ಜಗತ್ತು ಕೋವಿಡ್ ಸಂಕಷ್ಟದ ಕಡಲಲ್ಲಿ ಮುಳುಗಿತ್ತು. ಅಂಥ ಹೊತ್ತಿನಲ್ಲಿ ಇಂಗ್ಲೆಂಡ್ನ ಪ್ರಧಾನಿ ಬೋರಿಸ್ ಜಾನ್ಸನ್ ಒಂದು ಗುಡ್ ನ್ಯೂಸ್ ಕೊಟ್ಟರು. ಅದೇನು ಅಂದರೆ, ಇದು ನಿಜವಾಗಿ ಅದ್ಭುತ ಸುದ್ದಿ ಮತ್ತು ಬ್ರಿಟಿಷ್ ವಿಜ್ಞಾನಕ್ಕೆ ವಿಜಯವೂ ಸಹ ಆಗಿತ್ತು. ಅದೇನು ಅಂದರೆ, ಬ್ರಿಟಿಷ್ ಮತ್ತು ಸ್ವೀಡಿಷ್ ಔಷಧ ಕಂಪನಿ ಆಸ್ಟ್ರಾಜೆನಿಕಾವು ಆಕ್ಸ್ಫರ್ಡ್ ವಿವಿ ಸಹಯೋಗದಲ್ಲಿ ಆವಿಷ್ಕರಿಸಿದ ಕೊರೋನಾ ಲಸಿಕೆ ಕೋವಿಶೀಲ್ಡ್ ಟ್ರಯಲ್ನಲ್ಲಿ ಸಫಲತೆ ಕಂಡಿದ್ದ ಕ್ಷಣ ಅದು. ವಿಶ್ವ ಆರೋಗ್ಯ ಸಂಸ್ಥೆ ಅಂದರೆ WHO ಕೂಡ ಈ ಲಸಿಕೆಯು 18 ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನವರಿಗೆ ಸುರಕ್ಷಿತ ಮತ್ತು ಪರಿಣಾಮಕಾರಿ ಎಂದು ಸಹ ಹೇಳ್ತು. ಕೋವಿಶೀಲ್ಡನ್ನು ರಾಮಬಾಣ ಎಂದು ಅಪ್ಪಿಕೊಂಡ ರಾಷ್ಟ್ರಗಳಲ್ಲಿ ಭಾರತವೂ ಸಹ ಒಂದು. ಅಂದು ಲಸಿಕೆಯ ವಿನಾಶಕಾರಿ ಪರಿಣಾಮಗಳನ್ನು ಗಂಭೀರವಾಗಿ ಪರಿಗಣಿಸುವ ಬದಲು ಬ್ರಿಟನ್ ಸರ್ಕಾರ ವ್ಯಾಕ್ಸಿನ್ನನ್ನು ಮಾರುಕಟ್ಟೆಗೆ ಆಳುವ ಧಾವಂತದಲ್ಲಿ ಇಟ್ಟ ತಪ್ಪು ಹೆಜ್ಜೆ ಇಂದು ಕೋವಿಶೀಲ್ಡ್ ಲಸಿಕೆ ದೋಷಯುಕ್ತ ಎನ್ನುವ ಆತಂಕದ ಅಲೆ ಎಬ್ಬಿಸಿದೆ. ಈ ಭೀತಿಗೀಗ ಮುನ್ನುಡಿ ಹಾಡಿರುವುದು 2023ರ ಒಂದು ಪ್ರಕರಣ. ಇಂಗ್ಲೆಂಡ್ ನಿವಾಸಿ ಜೆಮಿ ಸ್ಕಾಟ್ ಅವರ ಪತ್ನಿ ಕೇಟ್ ಕಳೆದ ವರ್ಷ ಕೋವಿಶೀಲ್ಡ್ ಉತ್ಪಾದನಾ ಕಂಪನಿ ಆಸ್ಟ್ರಾಜೆನಿಕಾ ವಿರುದ್ಧ ದೂರು ಕೊಟ್ಟರು. 2021ರ ಏಪ್ರಿಲ್ 23ರಂದು ತನ್ನ ಪತಿಗೆ ಕೋವಿಶೀಲ್ಡ್ ಡೋಸ್ ನೀಡಲಾಗಿತ್ತು. ಬಳಿಕ ಅವರು ವ್ಯಾಕ್ಸಿನ್ ಇಂಡ್ಯೂಸ್ ಥ್ರೋಂಬೋಸೈಟೋಪೆನಿಯಾ ಅಂದರೆ ವಿಐಟಿಟಿ ರೋಗಕ್ಕೆ ತುತ್ತಾದರು. ನೋಡ ನೋಡುತ್ತಲೇ ಮಿದುಳಿನಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯ ಜೊತೆಗೆ ಮಿದುಳು ಶಾಶ್ವತವಾಗಿ ಹಾನಿಗೊಳಗಾಯಿತು. ಇಬ್ಬರು ಮಕ್ಕಳ ತಂದೆ ಜೆಮಿ ಮತ್ತೆ ಕಚೇರಿ ಕೆಲಸಕ್ಕೆ ಮರಳಲು ಸಾಧ್ಯವಾಗಲಿಲ್ಲ. ಆಸ್ಟ್ರಾಜೆನಿಕಾ ಕಂಪನಿಯ ಕೋವಿಡ್ ಲಸಿಕೆಯಿಂದ ವಿಐಟಿಟಿ ಕಾಯಿಲೆ ಸಂಭವಿಸುತ್ತದೆ. ಈ ಲಸಿಕೆ ದೋಷಯುಕ್ತವಾಗಿದ್ದು ಇದರ ಪರಿಣಾಮಕಾರಿತ್ವವನ್ನು ಉತ್ಪ್ರೇಕ್ಷಿಸಲಾಗಿದೆ.
ಎಂಬ ಕೇಟ್ ಆರೋಪವನ್ನು ಸಂಸ್ಥೆ ಮೊದಲಿಗೆ ಸಾರಾಸಗಟಾಗಿ ತಳ್ಳಿ ಹಾಕಿತು. ಆದರೆ ಕೇಟ್ ಮಾಡಿದ ಆರೋಪವನ್ನು 2021ರಲ್ಲಿ ಆರೋಗ್ಯ ತಜ್ಞರು ಒಪ್ಪಿಕೊಂಡಿದ್ದರು. ಆಸ್ಟ್ರಾಜೆನಿಕಾ ಕಂಪನಿ ಒಪ್ಪಿಕೊಳ್ಳಲು ಮಾತ್ರ 3 ವರ್ಷವನ್ನು ತೆಗೆದುಕೊಂಡಿದೆ. ಈಗ ಯಾಕೆ ನ್ಯಾಯಾಲಯಕ್ಕೆ ಸಲ್ಲಿಸಿದ ದಾಖಲೆಗಳಲ್ಲಿ ಆಸ್ಟ್ರಾಜೆನಿಕಾ ಕೋವಿಶೀಲ್ಡ್ ಅಪರೂಪದ ಸಂದರ್ಭಗಳಲ್ಲಿ ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೆನಿಯಾ ಸಿಂಡ್ರೋಮ್ಗೆ, ಅಂದರೆ ಟಿಟಿಎಸ್ ಕಾರಣವಾಗಬಹುದು. ದೇಹದ ಯಾವುದೇ ಭಾಗದಲ್ಲಿ ರಕ್ತಸ್ರಾವದ ಅಡ್ಡ ಪರಿಣಾಮ ಸೃಷ್ಟಿಸಬಹುದು ಎಂದು ರಾಗೆ ತೆಗೆದಿದೆ. ಇದರ ಬೆನ್ನಲ್ಲೇ ಕೇಟ್, ಆಸ್ಟ್ರಾಜೆನಿಕಾ ಸಂಸ್ಥೆಯು ನಮ್ಮ ಕುಟುಂಬ ಹಾಗೂ ನನ್ನ ಪತಿಯಂಥ ಸಂತ್ರಸ್ತರ ಕ್ಷಮೆ ಯಾಚಿಸಬೇಕಲ್ಲದೆ ಈ ಸಂತ್ರಸ್ತರಿಗೆ ನ್ಯಾಯಯುತವಾಗಿ 1047 ಕೋಟಿ ರು ಪರಿಹಾರ ನೀಡಲೇಬೇಕು ಎಂದು ಪಟ್ಟು ಹಿಡಿದಿದ್ದಾರೆ. ಕೋವಿಶೀಲ್ಡ್ನಿಂದ ಟಿಟಿಎಸ್ನಂಥ ಅಪಾಯ ಬಾಧಿಸುವ ವಿಚಾರ ಬಹಿರಂಗವಾಗಿದ್ದು ಇದೇ ಮೊದಲು. ವಿಶ್ವ ಆರೋಗ್ಯ ಸಂಸ್ಥೆಯೇ ಈ ಲಸಿಕೆಯನ್ನು ಸುರಕ್ಷಿತವಾಗಿದೆ ಎಂದ ಮೇಲೆ ಇನ್ನೇನು ಪರಿಶೀಲಿಸುವುದು ಎಂದುಕೊಂಡು ಕೆಲವು ರಾಷ್ಟ್ರಗಳು ತರಾತುರಿಯಲ್ಲಿ ಕೋವಿಶೀಲ್ಡ್ಗೆ ಅನುಮೋದನೆ ಕೊಟ್ಟಿದ್ದವು. ಆದರೆ ಮತ್ತೆ ಕೆಲವು ರಾಷ್ಟ್ರಗಳು ಈ ಲಸಿಕೆಯ ಅಪಾಯ ಅರಿತು ವ್ಯಾಪಕ ಸಂಶೋಧನೆ ಕೈಗೊಂಡು ಮುಂಚಿತವಾಗಿಯೇ ಮತ್ತೆ ಹಲವು ದೇಶಗಳು ಕೆಲವು ತಿಂಗಳುಗಳ ನಂತರ ನಿಷೇಧ ಹೇರಿದವು. ಆ ಪೈಕಿ ಕೋವಿಶೀಲ್ಡ್ ನಿಷೇಧಿಸಿದ ಮೊದಲಿಗ ಡೆನ್ಮಾರ್ಕ್, ಬಳಿಕ Ireland, Thailand, Netherland, Norway, Iceland, Congo, Bulgaria, Canada, Sweden ಮತ್ತು ಸ್ಲೋವಾಕಿಯಾ ನಿಷೇಧದ ಹೆಜ್ಜೆಯನ್ನಿಟ್ಟವು. ಯುರೋಪಿಯನ್ ಮೆಡಿಸಿನ್ ಏಜೆನ್ಸಿಯು ಕೋವಿಶೀಲ್ಡ್ಗೆ ಗ್ರೀನ್ ಪಾಸ್ ನಿರಾಕರಿಸಿತು. ಗ್ರೀನ್ ಪಾಸ್ ಎಂಬುದು ಯುರೋಪ್ ಒಕ್ಕೂಟದ ಡಿಜಿಟಲ್ ಪ್ರಮಾಣಪತ್ರ. ಇಷ್ಟೆಲ್ಲ ರಂಪ ರಾದ್ಧಾಂತ ಆದಮೇಲೆ ನಮಗನ್ಸುತ್ತೆ, ಹಾಗಾದರೆ ಟಿಟಿಎಸ್ ವಿಐಟಿಟಿ ಅಂದರೆ ಏನು ಅಂತ. ಬನ್ನಿ, ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ರಕ್ತದಲ್ಲಿರುವಂಥ ಅಂಶಗಳು ಯಾವುವು ಅಂದರೆ ಕೆಂಪು ರಕ್ತ ಕಣಗಳು, ಪ್ಲೇಟ್ಲೆಟ್ಸ್ಗಳು ಮತ್ತು ಬಿಳಿ ರಕ್ತ ಕಣಗಳು. ಸಾಂಕ್ರಾಮಿಕ ರೋಗ ಶಾಸ್ತ್ರಜ್ಞರ ಪ್ರಕಾರ ದೇಹದ ಯಾವುದೇ ಭಾಗದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆಯಾದರೆ ಅದನ್ನು ಥ್ರೋಂಬೋಸಿಸ್ ವಿತ್ ಥ್ರೋಂಬೋಸೈಟೋಪೆನಿಯಾ ಸಿಂಡ್ರೋಮ್ ಎನ್ನುತ್ತಾರೆ, ಅಂದರೆ ಟಿಟಿಎಸ್.
ಕೊರೋನಾ ಲಸಿಕೆ ಬರುವ ಮುನ್ನವೇ ಟಿಟಿಎಸ್ ಸಮಸ್ಯೆ ಇತ್ತು. ಆದರೆ ಲಸಿಕೆ ನೀಡಿದ ಪರಿಣಾಮದಿಂದ ಟಿಟಿಎಸ್ ಉಂಟಾದರೆ ಅದನ್ನು ಲಸಿಕೆ ಪ್ರೇರಿತ ಥ್ರೋಂಬೋಸೈಟೋಪೆನಿಯಾ ವಿಐಟಿಟಿ ಎನ್ನುತ್ತಾರೆ. ಇದರ ಲಕ್ಷಣಗಳು ಯಾವ ರೀತಿ ಇರುತ್ತೆ ಅಂದರೆ ತಲೆನೋವು, ಅಸ್ಪಷ್ಟ ದೃಷ್ಟಿ, ತೊದಲುವಿಕೆ, ಉಸಿರಾಟದ ಸಮಸ್ಯೆ, ತಲೆ ಸುತ್ತುವಿಕೆ, ತಲೆನೋವು, ಪಾದಯೂತ, ಚರ್ಮದ ಮೇಲೆ ರಕ್ತ ಹೆಪ್ಪುಗಟ್ಟುವಿಕೆ ಚಿಹ್ನೆಗಳು. ವಿಐಟಿಟಿ ಕಾರಣದಿಂದಾಗಿ ದೇಹದಲ್ಲಿ ರಕ್ತ ಹೆಪ್ಪುಗಟ್ಟುವುದನ್ನು ತಡೆಯುವ ಪ್ಲೇಟ್ಲೆಟ್ಸ್ಗಳ ಪ್ರಮಾಣವು ಇದ್ದಕ್ಕಿದ್ದಂತೆ ಕುಸಿದಾಗ ಆ ರೋಗಿಯು ಮೆದುಳಿನ ಸ್ಟ್ರೋಕ್ ಅಥವಾ ಹೃದಯಾಘಾತಕ್ಕೆ ಒಳಗಾಗುತ್ತಾನೆ. ಹಾಗಾದರೆ ಲಸಿಕೆ ಪಡೆದವ್ರಿಗೆ ನಮಗೆ ಎಲ್ಲರಿಗೂ ಇದಾಗುತ್ತಾ ಅಂತ ಹೇಳದಿದ್ದರೆ ತಜ್ಞರು ಏನು ಹೇಳ್ತಾರೆ ಅಂದರೆ ಹಾಗೇನೂ ಇಲ್ಲ ಎನ್ನುತ್ತಾರೆ. ಯಾವುದೇ ಲಸಿಕೆ ಪಡೆಯದೆಯೂ ಟಿಟಿಎಸ್ ಸಂಭವಿಸುತ್ತದೆ. ಟಿಟಿಎಸ್ಗೆ ನೈಜ ಕಾರಣ ಇನ್ನೂ ತಿಳಿದು ಬಂದಿಲ್ಲ. ಕೋವಿಶೀಲ್ಡ್ ಪಡೆದ ಯುರೋಪ್ನಲ್ಲಿ ಕೆಲವೇ ಜನರಿಗಷ್ಟೇ ಇಂಥ ಪ್ರಕರಣಗಳು ಕಂಡುಬಂದಿವೆ. ಆದರೆ ಭಾರತ ಅಥವಾ ಏಷ್ಯಾದಲ್ಲಿ ಕೋವಿಡ್ ಲಸಿಕೆ ಪ್ರೇರಿತ ಟಿಟಿಎಸ್ ಇದುವರೆಗೂ ಪತ್ತೆಯಾಗಿಲ್ಲ. ಅನೇಕ ಬಾರಿ ಲಸಿಕೆ ಅಥವಾ ಜೈವಿಕ ವಸ್ತು ಪರಿಣಾಮವು ನಿರ್ದಿಷ್ಟ ಪ್ರದೇಶ ಅಥವಾ ಸಮುದಾಯದ ಜನಾಂಗೀಯತೆಯನ್ನು ಆಧರಿಸುತ್ತದೆ. ಇಂಗ್ಲೆಂಡ್ನಲ್ಲಿ ಕಂಡುಬಂದಂತಹ ಕೇಸ್ಗಳು ಭಾರತದಲ್ಲಿ ಕಾಣದೇ ಇರಲು ಇದೇ ಮುಖ್ಯ ಕಾರಣ ಎಂಬುದು ತಜ್ಞರ ಅಭಿಪ್ರಾಯ. ಆಸ್ಟ್ರಾಜೆನಿಕಾ ಉತ್ಪಾದಿಸಿದ ಕೋವಿಶೀಲ್ಡ್ ಲಸಿಕೆಯನ್ನು AZD1222 ಎಂದು ಕರೆಯುತ್ತಾರೆ. ಲಸಿಕೆಯಲ್ಲಿ 2000ಕ್ಕೂ ಹೆಚ್ಚು ಅಂಶಗಳಿದ್ದು, ನಿರ್ದಿಷ್ಟ ಯಾವ ಜೈವಿಕ ಅಂಶ ಇದಕ್ಕೆ ಕಾರಣ ಎಂಬುದು ಇನ್ನೂ ಖಚಿತವಾಗಿಲ್ಲ. ಲಸಿಕೆ ಒಳಗೊಂಡಿರುವ ಅಡೆನೋವೈರಸ್ ವಿಶೇಷ ರೀತಿಯ ಘಟಕ ಇದು ಟಿಟಿಎಸ್ಗೆ ಪ್ರೇರೇಪಿಸಿರಬಹುದು ಎಂಬುದು ತಜ್ಞರ ಸದ್ಯದ ಊಹೆಯಷ್ಟೇ. ಕೊರೋನಾ ವಿರುದ್ಧ ಪ್ರತಿಕಾಯಗಳನ್ನು ಉತ್ಪಾದಿಸಲು ಈ ಲಸಿಕೆ ಮಾನವ ಪ್ರತಿರಕ್ಷಣಾ ವ್ಯವಸ್ಥೆಗೆ ನೆರವಾಗುತ್ತದೆ. ದೇಹದಲ್ಲಿ ಟಿ ಕೋಶಗಳನ್ನು ಸಕ್ರಿಯಗೊಳಿಸುತ್ತದೆ. ಭಾರತದಲ್ಲಿನ ಹೆಚ್ಚುತ್ತಿರುವ ಹೃದಯಾಘಾತ ಮತ್ತು ಮೆದುಳಿನ ಸ್ಟ್ರೋಕ್ ಪ್ರಕರಣಗಳಿಗೆ ಕೊರೋನಾ ಲಸಿಕೆಯೇ ಕಾರಣ ಎಂಬ ವಿವಾದಿತ ಚರ್ಚೆಗೆ Indian Council of Medical Research ICMR ಇತ್ತೀಚೆಗೆ ಇಂಥ ಪ್ರಕರಣಗಳಿಗೆ ಲಸಿಕೆಯ ನಂಟನ್ನು ನಿರಾಕರಿಸಿತು.
2021ರ ಅಕ್ಟೋಬರ್ 1ರಿಂದ 2023ರ ಮಾರ್ಚ್ 31ರ ನಡುವೆ ದೇಶದಾದ್ಯಂತ ಹಠಾತ್ ಮರಣ ಹೊಂದಿದ 18ರಿಂದ 45 ವರ್ಷ ವಯಸ್ಸಿನವರನ್ನು ಅಧ್ಯಯನಿಸಿ ICMR ಹೇಳಿತ್ತು, ಇಂಥ 700ಕ್ಕೂ ಹೆಚ್ಚು ಸಾವುಗಳಿಗೆ ಕಾರಣಗಳು ಇನ್ನೂ ಸ್ಪಷ್ಟವಾಗಿಲ್ಲ, ಆ ಬಗ್ಗೆ ಅಧ್ಯಯನ ನಡೆಯುತ್ತಲೇ ಇದೆ. ಇಲ್ಲಿ ನನ್ನದೊಂದು ಕಿವಿ ಮಾತನ್ನು ಸಹ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈಗ ನಮಗೆ ಜ್ವರ ಬಂದಿದೆ ಅಂತ ನಾವು ಪ್ಯಾರಾಸಿಟಮೋಲು ಮಾತ್ರೆಗಳನ್ನ ತೊಗೊಳ್ತೀವಿ. ಪ್ಯಾರಾಸಿಟಮೋಲ್ ಮಾತ್ರೆನ ನಾವು ತಗೊಂಡಾಗ ನಮ್ಮ ಜ್ವರ ಹುಷಾರಾಗುತ್ತಾ? ಹೌದು, ಹುಷಾರಾಗುತ್ತೆ. ಹುಷಾರಾಗೋದ್ರ ಜೊತೆಗೆ ನಮಗೆ ಸೈಡ್ ಎಫೆಕ್ಟ್ ಏನಾಗುತ್ತೆ, ಅಡ್ಡ ಪರಿಣಾಮಗಳು ಏನಾಗುತ್ತೆ ಅಂದರೆ ನಮ್ಮ ಕಿಡ್ನಿಗೆ ಡ್ಯಾಮೇಜ್ ಆಗುತ್ತೆ. ಗ್ಯಾಸ್ಟ್ರಿಕ್ ಟ್ರಬಲ್ ಮಾತ್ರೆ ತೊಗೋತೀವಿ. ಗ್ಯಾಸ್ಟ್ರಿಕ್ ಟ್ರಬಲ್ ಮಾತ್ರೆ ತೊಗೊಂಡಾಗಲೂ ಸಹ ನಮಗೆ ಕಿಡ್ನಿಗೆ ಅಡ್ಡ ಪರಿಣಾಮಗಳು ಆಗುತ್ತೆ. ಈಗ ಅದು ಬೇಡ, ಇನ್ನೊಂದನ್ನು ನಾನು ಹೇಳ್ತೀನಿ. ನಾವು ಏರೋಪ್ಲೇನಲ್ಲಿ ಹೋಗ್ತೀವಿ, ಕಾರಲ್ಲಿ ಹೋಗ್ತೀವಿ, ಬಸ್ಸಲ್ಲಿ ಹೋಗ್ತೀವಿ, ವಾಹನದಲ್ಲಿ ಹೋಗ್ತೀವಿ. ಆದರೆ ವಾಹನದಲ್ಲಿ ಹೋಗ್ತೀವಿ, ಅಲ್ಲಿ ನಮಗೆ ಅಪಘಾತ ಆಗುತ್ತೆ ಅಂತ ನಮಗೆ ಗೊತ್ತಿರುತ್ತೆ. ಆದರೆ ನಾವು ಹೋಗ್ತಿರೋ ವಾಹನವೇ ಅಪಘಾತ ಆಗುತ್ತೆ ಅಂತ ನಮಗೆ ಗೊತ್ತಿರುತ್ತಾ? ಇಲ್ಲ. ಅದು ಏನೋ ಒಂದು ಅಡೆತಡೆಯಿಂದ, ಏನೋ ಎದುರುಗಡೆಯಿಂದ ಬರೋವಂಥ ವಾಹನಗಳು ಅಥವಾ ಇನ್ಯಾವುದೋ ಒಂದು ವಾಹನಗಳ ಏರುಪೇರಿನಿಂದ ಅಪಘಾತ ಆಗುತ್ತೆ. ಅಥವಾ ನಮ್ಮ ವಾಹನದಲ್ಲಿ ಯಾವುದಾದ್ರೂ ಒಂದು ಟೆಕ್ನಾಲಜಿ ಏನಾದರೂ ಕೆಟ್ಟೋದ್ರೆ ಅದರಿಂದ ಅಪಘಾತ ಆಗುತ್ತೆ. ಇಲ್ಲದೆ ಹೋದರೆ ನಮ್ಮ ಪಾಡಿಗೆ ನಾವು ಸಲೀಸಾಗಿ ಹೋಗ್ತಾ ಇರ್ತೀವಿ. ಅದೇ ರೀತಿ ಪ್ರತಿಯೊಂದು ಔಷಧಿಗಳು ಸಹ ನಾವು ತಗೊಂಡಾಗ, ನಮಗೆ ಕಾಯಿಲೆ ಇದೆ ಅಂತ ನಾವು ತಗೊಂಡಾಗ ಆ ಕಾಯಿಲೆನ ಹುಷಾರು ಮಾಡುತ್ತೆ. ನಮ್ಮ ದೇಹದಲ್ಲಿ ಯಾವುದಾದ್ರೂ ಥರವಾದ ಏರುಪೇರುಗಳಿದ್ದರೆ ಅಡ್ಡ ಪರಿಣಾಮ ಉಂಟಾಗುತ್ತೆ. ಇದು ಎಷ್ಟು ಅಂದರೆ 10 ಲಕ್ಷ ಜನಸಂಖ್ಯೆಗೆ 6-7 ಜನಕ್ಕೆ ಮಾತ್ರ ಈ ಥರ ಆಗುತ್ತೆ. ಇನ್ನು ಉಳಿದವರಿಗೆ ಯಾರಿಗೂ ಈ ಥರ ಆಗಲ್ಲ. ಆಯಿತು, ನಮಗೆ ಕೊರೋನಾ ಬಂತು. ಕೊರೋನಾ ಬಂದಾಗ ನಾವು ಏನು ಮಾಡಿದ್ವಿ? ಲಸಿಕೆ ತೊಗೊಂಡ್ವಿ. ಲಸಿಕೆ ಯಾಕೆ ತೊಗೊಂಡ್ರಿ? ಕೊರೋನಾದಿಂದ ನಾವು ಉಳಿಬೇಕು, ಕರೋನಾ ನಮಗೆ ಬರಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಲಸಿಕೆ ತೊಗೊಂಡ್ರೆ. ನೀವು ಲಸಿಕೆ ತಗೊಂಡ್ದಲ್ಲೇ ಇದ್ದಿದ್ರೆ ಏನಾಗ್ತಿತ್ತು? ಕೊರೋನಾ ಬರ್ತಿತ್ತು, ಹೋಗ್ತಿದ್ವಿ. ಲಸಿಕೆ ತೊಗೊಂಡಿರೋದ್ರಿಂದ ನಮಗೆ ಕೊರೋನಾ ಬರಲಿಲ್ಲ, ಅದು ಅಲ್ಲಿಗೆ ನಿಂತೋಯ್ತು. ಇದನ್ನು ನಾವು ಆಗೋವಂಥ ನಕಾರಾತ್ಮಕ ವಿಷಯಗಳನ್ನ ಬಿಟ್ಟೇ ಬೇಕು. ಸಕಾರಾತ್ಮಕ ವಿಷಯಗಳ ಬಗ್ಗೆ ನಾವು ಎತ್ಕೊಂಡು ಅದ್ರ ಬಗ್ಗೆ ಆಲೋಚನೆ ಮಾಡಿಕೊಂಡು ನಾವು ಹೋದರೆ ನಮಗೆ ಮುಂದೆ ಯಾವುದೇ ಥರವಾದ ಯಾವುದೇ ಔಷಧಿಯಿಂದನೂ ನಮಗೆ ಭಯ ಪಡೋವಂಥ ಅವಶ್ಯಕತೆ ಇರೋದಿಲ್ಲ.